ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ನಾನು ಆರಾಮ. ಇವಾಗ ನಾವು ತೋಟಕ್ಕೆ ಹೋಗ್ತಾ ಇದ್ದೇವೆ. ತುಂಬ ದಿವಸ ಆಯಿತು ತೋಟಕ್ಕೊಮ್ಮೆ ವಿಸಿಟ್ ಕೊಡದೆ. ಏನಿಲ್ಲ, ಮಳೆಗಾಲದಲ್ಲಿ ಹೀಗೇನೆ ತೋಟದಲ್ಲಿ ಹೇಗಿರ್ತದೆ ಅಂತ ಕ್ಲೀನ್ ಇರುವುದಿಲ್ಲ. ಹಾಗೆ ಅಮ್ಮ ಹುಲ್ಲಿಗೆ ಹೋಗಿದ್ದಾರೆ, ಹಾಗೆ ಹೋಗುವ ಅಂತ. ನಮ್ಮ ಲಕ್ಷ್ಮಿ ನೋಡಿ ಇಲ್ಲಿ ಅವತ್ತೊಂದು ಹೊಸ ಗೆಸ್ಟ್ ಬಂದೆ ಅಂತ ಹೇಳಿದಲ್ಲ, ಇವಾಗ ಹೇಗಾಗಿದೆ ನೋಡಿ ಫ್ರೆಂಡ್ಸ್, ನಮ್ಮ ಕಮೆಂಟ್ಸ್ ಮಾಡಿ ಹೇಗಾಗಿದೆ ಅಂತ. ನಾನು ಅವತ್ತು ಇದರ ಬಗ್ಗೆ ವಿಡಿಯೋ ಮಾಡಿದ್ದಲ್ಲೇ, ಒಬ್ಬ ಒಬ್ಬಳು ಗೆಸ್ಟ್ ಬಂದಿದ್ದಾಳೆ ನಮ್ಮ ಮನೆಗೆ, ನೋಡಿ ಹೇಗಿದ್ದಾಳೆ ಅಂತ. ಅವತ್ತಿದ್ದ ಹಸು ಇವಾಗಿದ್ದ ಹಸು ಅಥವಾ ವ್ಯತ್ಯಾಸ ಉಂಟಾ ನೋಡಿ. ಏನಾದ್ರು ಚೇಂಜಸ್ ಇದ್ದರೆ ಕಮೆಂಟ್ಸ್ ಮಾಡಿ ಹೇಗಿದೆ ಅಂತ. ನಮ್ಮ ಲಕ್ಷ್ಮಿ ಆ್ಯಂಡ್ ವರ್ಸಸ್ ಲಚ್ಚಿ, ಇವಳು ನಮ್ಮ ಕುഞ്ഞಿ, ಹತ್ತು ವರ್ಷ ಆಯಿತು ಕರು ಹಾಕೋದಿಲ್ಲ, ಹಾಗೆ ಅದು ಹೆಣ್ಣು ಕರು ತಿಳಿ ತಂದು ಇದು ಈ ವಿಡಿಯೋ ಆಲ್ರೆಡಿ ಮಾಡಿದ್ದೇನೆ ನೋಡಿ ಗಾಯ್ಸ್, ನಮ್ಮ ಲಚ್ಚಿ ಹೇಗಿದ್ದಾಳೆ ಅಂತ. ಹೇ ಚೇಂಜಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಓಕೆ, thank you. ನೋಡಿ ಅವತ್ತಿನ ದನ ಇದು ತ್ರೀ ಮಂತ್ ಆಯಿತು, ಬರುವಾಗ ಹೇಗಿತ್ತು ಇವಾಗ ಹೇಗೆ ಆಗಿದೆ ಅಂತ ನೀವು ವಿಡಿಯೋ ನೋಡಿದವರಿಗೆ ಗೊತ್ತಾಗುತ್ತೆ, ಬಟ್ ನೋಡಿದವರು ಕಮೆಂಟ್ಸ್ ಮಾಡಿ ಹೇಗಿದೆ ಅಂತ. ಇದು ನಮ್ಮ ಲಕ್ಷ್ಮಿ, ಲಚ್ಚಿ ಅಂತ ಕರೆಯೋದು, ಇದು ನಮ್ಮ ಕುഞ്ഞಿ. ಓಕೆ, ತೋಟಕ್ಕೆ ಹೋಗಿ ಹೋಗ್ತಾ ಇದ್ದೇವೆ ಇವಾಗ. ನೋಡಿ ತೋಟ ಎಲ್ಲ ಮಳೆ ಇಲ್ಲ ಇವಾಗ. ಫುಲ್ಲು ನೀರು ಬಂದು ಇದಾಗಿದೆ, ನೀರು ಬಂದು ಫುಲ್ಲು ಶೇಖರಣೆ ಆಗ್ತದಲ್ಲ, ಹಾಗೆ ಬಿಡುವುದಿಲ್ಲ ಆಗಲಿಕ್ಕೆ. ಅಪ್ಪನಿಗೆ ಇವಾಗ ಟೈಮ್ ಇಲ್ಲ, ಹಾಗೆ ಕೆಲಸ ಇರ್ತದೆ. ಮಳೆಗಾಲದಲ್ಲಿ ಕೆಲಸ ಕಡಿಮೆ ಅಲ್ಲ, ಹಾಗೆ ಅಪ್ಪ ಇರುವಾಗ ಹೋಗ್ತಾರೆ. ಇಲ್ಲೆಲ್ಲ ಹುಲ್ಲು ಎದ್ದಿದ್ದಾರೆ ನೋಡಿ, ಸೋಗೆಲ್ಲ ಹೀಗೆ ಬಿದ್ದುಕೊಂಡಿದ್ದಾರೆ. ಇನ್ನೊಮ್ಮೆ ಕಡಿಬೇಕು ಅಂತ ಹೇಳ್ತಿದ್ರು ನಿನ್ನೆ ಅಪ್ಪ ಅಮ್ಮನು, ಟೈಮ್ ಸಿಗ್ತಿಲ್ಲ ಕಡಿಲಿಕ್ಕೆ. ಅಮ್ಮ ಇವತ್ತಮ್ಮ ಕಡಿತಾರ ಅಂತ ಗೊತ್ತಿಲ್ಲ. ತುಂಬ ಅಲ್ಲಲ್ಲೇ ಬಿದ್ದಿದೆ ಸೋಗೆ, ಕ್ಲೀನ್ ಮಾಡಬೇಕು. ತೋಟ ಕ್ಲೀನ್ ಮಾಡಿದಷ್ಟು ಒಳ್ಳೆಯದಲ್ಲ. ಅಲ್ಲಿ ಬಿಟ್ಟಿದ್ದಾರೆ. ನಾನು ಬರುವಾಗ ಇಷ್ಟ ಆಯಿತು ಅಮ್ಮನ ಹುಲ್ಲು. ಇಲ್ಲಿ ಒಂದು ಕಟ್ಟ, ಇದು ಒಗೆಯುವ ಕಲ್ಲು, ಬಟ್ ಇವಾಗಲ್ಲ, ಅವತ್ತು ನೀರಿಲ್ಲ ಸಮಯದಲ್ಲಿ ನಾವು ನೀರು ಡ್ರಮ್ಮಲ್ಲಿ ಶೇಖರಣೆ ಮಾಡಿ ಇಲ್ಲಿ ಒಗಿತಿದ್ದೆವು. ಅಮ್ಮ ಹುಲ್ಲಿರ್ತಿದ್ದಾರೆ.
ನಾವು ರಿಂಗ್ ತೆಗ್ದೇವೆ ಅಂತ ಹೇಳಿದೆ ಅಲ್ಲ, ಅದನ್ನು ವೀಡಿಯೋ ಮಾಡಿದ್ದೆ, ಇವಾಗ ತೋರಿಸ್ತೆ. ಅದರಲ್ಲಿ ನೀರು ಎಷ್ಟು ಅದು ಫುಲ್ ಕಂಪ್ಲೀಟ್ ಲೆವೆಲ್ ಆಗಿದೆ ನೋಡಿ. ಅದು ಅವತ್ತು ಹೇಳಿದೆ ಅಲ್ಲ ಒಂದು ರಿಂಗ್ ಹಾಕಬೇಕು ಅಂತ, ಅಮೌಂಟ್ ಶಾರ್ಟೇಜ್ ಆಗಿ ನಾವು ಒಂದು ರಿಂಗ್ ಹಾಕಿದ್ವಿ ನೋಡಿ. ಮರ ಎಲ್ಲ ಬಿದ್ದಿದೆ, ಗೊತ್ತೇ ಆಗಲ್ಲ ಅದು ರಿಂಗ್ ಹಾಕಿದ. ರಿಂಗ್ ಮುಳುಗಿ ಹೋಗಿದೆ ಅಲ್ಲ, ನೀರು ಬಂದಿದೆ, ಅಷ್ಟು ಹೊಳೆ ನೀರು ಬಂದಿದೆ. ಆದರೂ ಫುಲ್ ಗುಂಡಿ ಮಾಡಿದ್ದೇವೆ, ಬಟ್ ನೀರು ಅದು ಅಷ್ಟು ಮಳೆ ಇತ್ತು ಈ ಸೈಡ್ ನೋಡಿ. ಹಳ್ಳ ನೋಡಿ ನಮ್ಮದು. ಅದು ಈ ನೀರು ಅವತ್ತು ತುಂಬ ಮಳೆ ಬಂದ ಕಾರಣ ಅಲ್ಲಿ ಗುಂಡಿ ಮಾಡಿದೆ, ಆ ಗುಂಡಿ ಕಾಣ್ತಾ ಉಂಟು ನೋಡಿ, ಅಲ್ಲಿಯ ಗುಂಡಿ ಫುಲ್ಲಾಗಿ ಈ ಕಡೆ ನೀರು ಬರ್ತದ್ದು ಬಂದದ್ದು. ಹಾಗೆ ರಿಂಗ್ ಫುಲ್ ಮುಳುಗಿದೆ. ರಿಂಗ್ ಕಾಣ್ತಾ ಉಂಟಾ ನೋಡಿ, ಫುಲ್ ನೀರು ಫುಲ್ಲಾಗಿದೆ. ಅದು ಒಂದು ರಿಂಗ್ ಹಾಕಬೇಕು ಅಂತ ಹೇಳಿದರು, ಬಟ್ ಅಮೌಂಟ್ ಶಾರ್ಟೇಜ್ ಆಯಿತು ನಮಗೆ. ಇದಕ್ಕೆ ಐವತ್ತು ಸಾವಿರ ಆಗಿದೆ ಅಂತ ರಿಂಗಿಗೆ. ಕೂಲ್ ಒಂದು ಲಕ್ಷ ಅಮೌಂಟ್ ಈ ಫುಲ್ ಹೋಗಿದೆ, ಹಾಗೆ ಶಾರ್ಟೇಜ್ ಆಯಿತು. ಮರ ಒಂದು ಬಿದ್ದಿದೆ ನೋಡಿ ಇಲ್ಲಿ, ಅದು ಆ ಕಡೆ ನಮ್ಮ ಅದು ಆಚೆಯವರ ಮನೆ, ಆಚೆ ಭಟ್ರವರದು. ಅವರು ಮರ ಬಿದ್ದು ಅದು ಆ ಅದರ ಮೇಲೆ ಸಮೇತ ನೀರು ಬಂದಿದೆ ಅಂತೆ ಅವತ್ತು. ನಾನಿರಲಿಲ್ಲ, ನನ್ನ ಹಸ್ಬೆಂಡ್ ಮೇಲಿದ್ದೆ, ನಮಗೆ ಗೊತ್ತಿಲ್ಲ. ಹಾಗೆ ಅಮ್ಮನೂ ಬಂದಿದ್ದರು, ಅಪ್ಪ ಮತ್ತು ಅಕ್ಕ ಇದ್ರಲ್ಲ ಇವಾಗ, ಆಗ ಹೇಳಿದರು ಫುಲ್ಲು ನೀರು. ಏನೇ ನೆಕ್ಸ್ಟ್ ಇಯರ್ ಹಾಕಬೇಕು ಅಂತ ಇಟ್ಟಿದ್ದಾರೆ ಅಮ್ಮ. ನೀರಿಗೆ ತುಂಬ ಕಷ್ಟ. ಹಾಗೆ ನೋಡಿ ನಮ್ಮ ಹೊಳ ಇದು ಮೇಲೆ, ಇದು ಅಷ್ಟು ಎತ್ತರದ ಮಾಡಿ ನೀರು ಬರಬಾರ್ದು ಅಂತೇಳಿ, ಆದರೂ ನೀರು ಬಂದಿದೆ. ನೀರ ನೀರಲ್ಲಿ ಆಟ ಆಡಬಾರ್ದು ಅಂತಲ್ಲ, ಪ್ರಕೃತಿಯ ವಿಸ್ಮಯವೇ ಹಾಗೆ. ನೋಡಿ ಆ ಬಾವಿಯಲ್ಲಿ ನೀರು ಫುಲ್ಲಾಗಿದೆ.
ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿದೆ, ಏನಿಲ್ಲ, ಒಂದು ಮಾಹಿ ಮಾಹಿತಿ ಅಂತ ಹೇಳಿದರೆ ನಮ್ಮ ನಮಗೆ ತುಂಬ ಬೇಜಾರು. ಯಾಕೆ ಅಂತ ಹೇಳಿದರೆ ತುಂಬ ಅಸಲು ಹಾಕಿ ನಾವು ಆ ರಿಂಗ್ ತೆಗೆದೆವು, ಬಟ್ ಒಂದೊಂದು ವಿಚಿತ್ರ ಘಟನೆಗಳಾಗುವ ತುಂಬ ಬೇಜಾರಾಗ್ತದಲ್ಲ. ಎಷ್ಟು ಹಣ ಖರ್ಚು ಮಾಡಿ, ತುಂಬ ಹಣ ಖರ್ಚು, ಒಂದು ಐವತ್ತು ಸಾವಿರ ಆಗಿದೆ ಅಷ್ಟು ರಿಂಗಿಗೆ. ಬಟ್ ಎಕ್ಸ್ಟ್ರಾ ಚಾರ್ಜ್ ಕಾಂಟ್ರಾಕ್ಟ್ ಕೊಟ್ಟದ್ದು, ಆದರೂ ಎಕ್ಸ್ಟ್ರಾ ಚಾರ್ಜ್ ಒನ್ ಲ್ಯಾಕ್ ತನಕ ಮುಗ್ದಿದೆ. ಹಾಗೆ ಆಗುವಾಗ ತುಂಬ ಬೇಜಾರಾಗ್ತದೆ ಹಣ ಖರ್ಚು ಅಷ್ಟು ಖರ್ಚು ಮಾಡಿದ ಮೇಲೆ. ನೆಕ್ಸ್ಟ್ ಇಯರ್ ಹಾಕಬೇಕು ಅಂತ ಹೇಳಿ ಇದ್ದಾರೆ, ನೋಡುವ ಹೇಗಾಗುತ್ತೆ ಅಂತ.
ಹಾಯ್ ಹೇಳ್ಬಿ, ಹಾಯ್
ಹಾಗೆ ಸುಮ್ಮನೆ ಹಳ್ಳದಲ್ಲಿ ಸ್ವಲ್ಪ ಮಗುವ ಜೊತೆ ಆಟ ಆಡಿಸುವ ಅಂತ, ಹೆದರಬಾರ್ದಲ್ಲ ಮಕ್ಕಳು ನೀರಲ್ಲಿ, ಅದು ಕೂಡ ಮಂಗಳವಾರ.
ಹಾಯ್.
ಸೊ ಅಮ್ಮ ಹೇಳಿದರು ಮಂಗಳವಾರ ಅಂತ ಬೇಗ ಬಾ ಅಂತ. ಆದರೆ ಇವನಿಗೆ ಸ್ವಲ್ಪ ಹೆದರಿಕೆ ಇಲ್ಲ ನೀರಲ್ಲೆಲ್ಲ,
ಮಂಗಳವಾರ ಕೂಡಿ.
ಆಟಾಡ್ತಾನೆ ನೋಡಿ ಹಳ್ಳದಲ್ಲಿ. ಒಂದು ಆಸೆ ಮಕ್ಕಳಿಗೆ ಎಲ್ಲ ಅಭ್ಯಾಸ ಬೇಕು ಅಂತೇಳಿ, ಹಾಗೆ ಸ್ವಲ್ಪ ಇಳಿಸಿದ್ದು ನಾನು ನೋಡಿ ಅವನು ಆಟಾಡೋದು. ಓಕೆ ಗೈಸ್, ನೀರಲ್ಲೆಲ್ಲ ಆಟಾಡಿ ಬಂದೆವು.
ನಾನು ಇವತ್ತು ಮಿನಿ ವ್ಲಾಗ್ ಮಾಡಿದೆ, ಟೈಮ್ ಸಿಗ್ತಿಲ್ಲ, ಸಿಗುವ ಟೈಮಲ್ಲೆಲ್ಲ ಮಾಡ್ತಿರೋದು ನಾನು. ಇವನು ಎಲ್ಲಿ ಹೋದರೂ ನನ್ನ ಮುಖ ಕಂಡ್ರೆ ಸಾಕು, ಯಾರನ್ನು ಬೇಡ, ನನ್ನನ್ನೇ ಹಿಡ್ಕೊಂಡಿರ್ತಾನೆ. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆದರೆ ಆದಷ್ಟು ಒಂದು ಮಂತ್ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಮೊಬೈಲ್ ಹಾಳಾಗಿ ಡ್ಯಾಮೇಜ್ ಆಗಿತ್ತು. ಆದರೂ ಬ್ಯಾಕ್ ಕ್ಯಾಮರೆಲ್ಲ ಇವಾಗ ಕ್ಲಿಯರ್ ಇಲ್ಲ, ಇರುವಷ್ಟು ನಾನು ವೀಡಿಯೋ ಮಾಡ್ತಿದ್ದೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ನೋಡಿ ಗಾಯ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಬರ್ಲಿಲ್ಲ,
ಏನಾದ್ರು ಚೇಂಜಸ್ ಮಾಡಬೇಕಂತಿದ್ದರೆ ಹೇಳಿ, ನಾನು ಮಾಡ್ತೀನಿ. ಮತ್ತು ತುಂಬ ದಿವಸ ಆಯಿತು ವೀಡಿಯೋ ಮಾಡ ಮಾಡದೆ, ಅಪ್ಲೋಡ್ ಮಾಡಲಿಲ್ಲ ನಾನು.
ಮಾಡ್ತೀನಿ. Okay guys,
ನಾನು ಮಾಡ್ತೀನಿ.
bye bye bye.
Okay, thank you, bye bye.